Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸಿಂಪಲ್ಲಾದ ರೆಸಿಪಿ ಅಂತಂದರೆ ಕೈ ಗೊಜ್ಜು ಫ್ರೆಂಡ್ಸ್. ಕೈಯಿಂದ ನಾವು ಕಿವುಚಿ ತಿನ್ನುವಂತಹ ಗೊಜ್ಜು. ಅಬ್ಬಾ, ಈ ಮಳೆಗೆ ಈ ಚಳಿಗೆ ಈ ಗೊಜ್ಜು ಮುದ್ದೆ ತಿಂತಾ ಇದ್ದರೆ ಅನ್ನಕ್ಕಾಗಲಿ ಮುದ್ದೆಗಾಗಲಿ ಎಷ್ಟು ಚೆನ್ನಾಗಿರುತ್ತಂತಂದರೆ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡೋಣ ಬನ್ನಿ, ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲು ನಾವು ಇವುಗಳನ್ನೆಲ್ಲ ಒಂದೊಂದಾಗಿ ಸುಟ್ಕೊಂಡ್ಬಿಡೋಣ. ಮೊದಲು ಬದನೆಕಾಯಿನ ಸುಟ್ಟೋಣ, ಸುಟ್ಟುಬಿಡೋಣ. ಚೆನ್ನಾಗಿ ಮೇಲೆ ಸಿಪ್ಪೆ ಕರ್ರಗಾಗೋ ತನಕ ಸುಟ್ಕೋಬೇಕಾಗತ್ತೆ ಸ್ಟೌವಲ್ಲಿ. ಅವುಗಳು ಸುಡೋ ಅಷ್ಟರಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನಾವು ನೆನೆಸ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕಿ ಅಷ್ಟರಲ್ಲಿ ಇದು ನೆನೀಲಿ. ಚೆನ್ನಾಗಿ ಆ ಕಡೆ ಈ ಕಡೆ ತಿರುಗಿಸಿ ಅದನ್ನು ಸುಟ್ಕೋಬೇಕಾಗತ್ತೆ. ಬದನೆಕಾಯಿ ಚೆನ್ನಾಗಿ ಸುಟ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಸುಟ್ಟಬೇಕು ನೋಡಿ, ಹಿಂಗಂದರೆ ಮೆತ್ತಗಿರಬೇಕು. ಈಗ ನಾವು ಈರುಳ್ಳಿನ ನೋಡಿ ಈ ರೀತಿ 4 ಭಾಗ ಕಟ್ ಮಾಡಿಕೊಂಡು ಇದನ್ನು ಸುಡೋಣ. ಇದು ಕೂಡ ಚೆನ್ನಾಗಿ ಸುಡೋಣ. ಹಳ್ಳಿ ಕಡೆ ಕೆಲಸಗಳಿಗೆ ಹೋಗಿರ್ತಾರೆ ಫ್ರೆಂಡ್ಸ್, ಪಾಪ ಕೂಲಿ ಮಾಡೋರು, ಎಷ್ಟೋ ಸ್ವಂತ ಕೆಲಸಗಳಿರೋರು ಅಷ್ಟೇ ಫ್ರೆಂಡ್ಸ್. ಊಟ ಮಾಡೋಕ್ಕಂತೂ ಅವ್ರಿಗೆ ಒಳ್ಳೆ ಊಟ ಮಾಡೋಕ್ಕೆ ಟೈಮೇ ಇರಲ್ಲ ಪಾಪ. ಸ್ವಂತ ವ್ಯವಸಾಯ ಮಾಡೋರು ಕೂಡ ಅಷ್ಟೇ, ಮನೆಗೆ ಬಂದ ತಕ್ಷಣ ಏನು ಮಾಡೋದು ಅಂತ ಪಾಪ ಯೋಚನೆ ಆಗ್ಬಿಟ್ಟಿರತ್ತೆ ಅವ್ರಿಗೆ. ಸಾರು ಮಾಡ್ಕೊಳ್ಳೋಕ್ಕೂ ಟೈಮ್ ಇರಲ್ಲ. ಹಾಗಾಗಿ ಒಂದಷ್ಟು ಮುದ್ದೆನೋ ಇಲ್ಲ ಅನ್ನನ ಮಾಡ್ಕೊಂಬಿಟ್ಟು ಆ ರೈಸ್ಗಾಗಲಿ ಮುದ್ದೆಗಾಗಲಿ ಈ ಥರ ಗೊಜ್ಜನ್ನು ಮಾಡಿಕೊಂಡು ಕಿವುಚ್ಕೊಂಡು ಕೈಯಿಂದನೇ ಉಪ್ಪು ಖಾರ ಹುಳಿ ಹಾಕಿ ಹಿಂಗೆ ಕಿವುಚಿಬಿಟ್ಟು ತಿಂದುಬಿಡ್ತಾರೆ. ತಂಪಾಗಿ ತಿಂದು ಮಲ್ಕೊಂಡ್ಬಿಡ್ತಾರೆ ಫ್ರೆಂಡ್ಸ್. ಅಷ್ಟು ಈ ರುಚಿ ನಿಜವಾಗ್ಲೂ ನಾವು ತಿಂದಿಲ್ಲ, ನಿಜವಾಗ್ಲೂ ನೀವು ತಿಂದು ನೋಡಬೇಕು, ಇದರ ರುಚಿನೇ ಬೇರೆ. ಮತ್ತೆ ಮತ್ತೆ ನೀವು ಮಾಡ್ತಾನೇ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ. ಅದರಿಂದಾಗಿ ಅವರು ಗಟ್ಟಿಮುಟ್ಟಿಯಾಗಿ ಇರೋದು ಕೂಡ ಈ ಥರ. ನೋಡಿ, ನಾವು ಸುಟ್ಕೊಂಡು ಇದನ್ನು ಬೇಯಿಸಿಲ್ಲ, ಎಂಥದ್ದು ಇಲ್ಲ, ಇದರಲ್ಲಿ ಪೌಷ್ಟಿಕಾಂಶ ಹಾಗೆ ಇರುತ್ತೆ. ಈರುಳ್ಳಿನೂ ಅಷ್ಟೇ, ಅದರಲ್ಲಿ ಪೌಷ್ಟಿಕಾಂಶಗಳು ಎಲ್ಲ ಹಾಗೆ ಇರುತ್ತೆ. ಅದರಿಂದ ಅವ್ರಿಗೆ ಗಟ್ಟುಮುಟ್ಟಿಯಾಗಿರ್ತಾರೆ ಫ್ರೆಂಡ್ಸ್. ನಾವು ಬೇಯಿಸಿ ಅದನ್ನು ತಿನ್ನುವ ಅಷ್ಟರಲ್ಲಿ ಅರ್ಧ ಪೌಷ್ಟಿಕ ಆಹಾರ ಕೆಟ್ಟೋಗಿರುತ್ತೆ. ಅದು ಈ ಥರ ಮಾಡಿದ್ರೇ ಎಲ್ಲ ಕೂಡ ಗಟ್ಟಿಮುಟ್ಟಿ ಆಗಿರೋದು. ಇದನ್ನು ನಾವು ಕೂಡ ರಿಪೀಟ್ ಮಾಡ್ಕೊಂಡು ತಿನ್ನಬೇಕು ಅಂತ ಎಲ್ಲರೂ ತಿನ್ನಿ, ಇಲ್ಲಿ ಎಲ್ಲರೂ ಈ ರೀತಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ತುಂಬಾ ಒಳ್ಳೆಯದು, ದೇಹಕ್ಕಂತೂ ಒಳ್ಳೆಯದು, ಗ್ಯಾಸ್ಟ್ರಿಕ್ ಅಂತೂ ಬರೋದೇ ಇಲ್ಲ ಇಂಥವೆಲ್ಲ ತಿಂದರೆ. ನೋಡಿ, ಈರುಳ್ಳಿ ಕೂಡ ಸುಟ್ಟಾಯಿತು. ಆ ರೀತಿ ಸುಟ್ಕೊಂಡ್ರೆ ಸಾಕು. ಈಗ ಈರುಳ್ಳಿನ ತೆಗೆದುಬಿಡೋಣ. ಈಗ ಟೊಮೆಟೊನ ನೋಡಿ, ಟೊಮೆಟೊ ಕೂಡ ಈ ರೀತಿ ಚುಚ್ಕೊಂಡಿದ್ದೀನಿ, ಅದನ್ನು ಕೂಡ ಈ ರೀತಿ ಸುಟ್ಕೊಳ್ಳೋಣ. ಅವರಾದರೆ ಸೌದೆ ಒಲೆ ಫ್ರೆಂಡ್ಸ್, ಸೌದೆ ಒಳಕ್ಕೆ ಹಾಕಿ ಆ ಬೂದಿ ಕೆಂಡದಲ್ಲೇ ಸುಟ್ಟು ಬಿಡ್ತಾರೆ. ಆ ಬೂದಿ ಕೆಂಡ ಕೂಡ ಅರ್ಧ ತಿಂದುಬಿಡ್ತಾರೆ ಅನಿಸುತ್ತೆ ನಿಜವಾಗ್ಲೂ. ನಾನು ನೋಡಿದ್ದೀನಿ ಫ್ರೆಂಡ್ಸ್, ರಿಯಲಾಗಿ ನೋಡಿದ್ದೀನಿ. ಆ ಬೂದಿ ಕೆಂಡ ಕೂಡ ಅರ್ಧ ಇರುತ್ತೆ, ಬೂದಿ ಕೂಡ ಹಾಗೆ ಇರುತ್ತೆ. ಸುಮ್ಮನೆ ಹಾಗೆ ತೊಳಿತಾರೆ ನೀರಲ್ಲಿ, ಹಾಗೆ ಹಾಕಿ ಕಿವುಚಿ ಹಾಗೆ ತಿಂದುಬಿಡ್ತಾರೆ. ಅಷ್ಟು ಆ ಬೂದಿನೂ ಎಲ್ಲ ಸೇರಿನೂ ಅದು ಅಷ್ಟು ರುಚಿಯಾಗಿರುತ್ತೆ, ನಿಜವಾಗ್ಲೂ ಅಷ್ಟು ತುಂಬ ರುಚಿಯಾಗಿರುತ್ತೆ. ನಾನು ಏನಕ್ಕೆ ಅಂತಂದರೆ ಹಾಗಲಕಾಯಿ ಸಾಂಬಾರಿದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಗೊಜ್ಜು ಥರ ಮಾಡಿಬಿಟ್ಟಿದ್ದೀನಿ ಹಾಗಲಕಾಯಿ ಸಾಂಬಾರು. ಇದರ ಜೊತೆಗೆ ಸ್ವಲ್ಪ ಗೊಜ್ಜು ಮಾಡ್ಕೊಳ್ಳೋಣ, ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ತುಂಬ ತುಂಬಾ ರುಚಿಯಾಗಿರುತ್ತೆ ಅಂತ. ಈಗ ಟೊಮೆಟೊ ಕೂಡ ಬೆಂದಾಯಿತು, ಅದನ್ನು ತೆಗೆದುಬಿಡೋಣ. ಈಗ ನಾವು ಸ್ಟವನ್ನು ಫುಲ್ ಸಿಮ್ನಲ್ಲಿ ಇಟ್ಟುಬಿಟ್ಟು ನಾವು ಹಸಿಮೆಣಸಿನ್ಕಾಯನ್ನು ಸುಟ್ಕೊಳ್ಳೋಣ. ಒಂದೊಂದಾಗಿ ಹಾಗೆ ಇಟ್ಟು ಸುಟ್ಕೊಂಡ್ಬಿಡೋಣ. ಚಿಟ ಚಿಟ ಅನ್ನತ್ತೆ ಹಸಿಮೆಣಸಿನ್ಕಾಯಿ, ಹೆದರ್ಕೋಬೇಡಿ. ನೋಡಿ ಫ್ರೆಂಡ್ಸ್, ಟೊಮೆಟೊಗ ಸಿಪ್ಪೆ ತೆಗೆದಿದ್ದೀನಿ. ನೋಡಿ, ಈ ರೀತಿ ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಬಿಡಬೇಕು. ಮತ್ತು ಈರುಳ್ಳಿ ಕೂಡ ನೋಡಿ ಸಿಪ್ಪೆ ಮೇಲ್ಗಡೆದು ತೆಗೆದುಬಿಟ್ಟಿದ್ದೀನಿ. ಮತ್ತು ನೋಡಿ ಬದನೆಕಾಯಿ ಕೂಡ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ. ಇದನ್ನು ಒಳಗಡೆ ನೋಡ್ಕೊಳ್ಳಿ, ಯಾಕಂದರೆ ಹುಳ ಅಂಥವೇನಾದರೂ ಇದ್ದರೂ ಇರ್ಬೋದು, ಹೇಳೋಕ್ಕಾಗಲ್ವಲ್ಲ. ನಾವು ನೋಡುವಾಗ ಕ್ಲೀನಾಗಿ ನೋಡಿಬಿಟ್ಟೆ ನೀವು ಸುಟ್ಕೋಬೇಕಾಗತ್ತೆ. ಯಾವುದೇ ರೀತಿ ಹುಳ ಇಲ್ಲ. ಮತ್ತು ಹಸಿಮೆಣಸಿನ್ಕಾಯಿ 4 ನೋಡಿ ಹಾಕ್ತಾಯಿದ್ದೀನಿ. ಈಗ ಇಷ್ಟರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದಿಷ್ಟು ಇನ್ನು ನೀರನ್ನು ಸೇರಿಸೋಣ, ಯಾಕಂದರೆ ಮೆಣಸಿನ್ಕಾಯಿ ಉಪ್ಪು ಎಲ್ಲ ಫಸ್ಟು ಮೆಣಸಿನ್ಕಾಯಿ ಕಿವುಚಬೇಡಿ, ಯಾಕಂದರೆ ಕೈ ಉರಿ ಬರುತ್ತೆ. ಫಸ್ಟು ಹುಣಸೆಹಣ್ಣನ್ನು ಕಿವುಚ್ಬಿಡೋಣ, ಯಾಕಂದರೆ ಹುಣಸೆಹಣ್ಣು ನೀಟಾಗಿ ಕಿವುಚಿಬಿಟ್ಟು ಸಿಪ್ಪೆ ತೆಗೆದು ಬಿಡಬೇಕು. ಅದರಿಂದಾಗಿ ಹುಣಸೆಹಣ್ಣನ್ನು ಕಿವುಚ್ಬಿಡೋಣ ಮೊದಲು. ಒಂದು 5 ನಿಮಿಷದ ಕೆಲಸ ಅಷ್ಟೇ ಫ್ರೆಂಡ್ಸ್. ಸುಟ್ಕೊಂಡ್ರೆ ಅಲ್ಗಾಯ್ತು, ನಮ್ಮ ಗೊಜ್ಜು ರೆಡಿ. ಎಷ್ಟು ರುಚಿಯಾಗಿರುತ್ತಂದರೆ ನೋಡಿ, ಸಿಪ್ಪೆ ತೆಗಿತಾ ಇದ್ದೀನಿ. ಈಗ ಟೊಮೆಟೊ ಈರುಳ್ಳಿ ಎಲ್ಲ ಕಿವುಚ್ಬಿಡೋಣ.
ಬದನೆಕಾಯಿ ಕಿವುಚಿದ್ದಾಯಿತು. ಈಗ ಟೊಮೆಟೊ ಕಿವುಚ್ಬಿಡೋಣ ನೀಟಾಗಿ. ಕೈಯಲ್ಲೇ ನುಣ್ಣಗೆ ಕಿವುಚ್ಬಿಡಿ ಅಷ್ಟೆ. ಈಗ ಈರುಳ್ಳಿ ಕಿವುಚೋಣ. ನೋಡಿ, ಈ ರೀತಿ ಪರೆ ಪರೆ ಬಂದುಬಿಟ್ರೆ ನಂಜುಕೊಳ್ಳೋಕ್ಕಿರುತ್ತೆ ಫ್ರೆಂಡ್ಸ್. ಕಿವುಚೋದಂತಂದರೆ ನೋಡಿ ಈ ರೀತಿ ಅಷ್ಟೇ. ಈರುಳ್ಳಿ ಇದು ನಂಜುಕೊಳ್ಳೋಕ್ಕೆ. ಊಟ ಮಾಡುವಾಗ ನಾವು ಮುದ್ದೆನ ಹದ್ಕೊಂಡು ತಿನ್ನುವಾಗ ಇದು ನಂಜುಕೊಳ್ಳೋಕ್ಕೆ ಭಾಳ ಚೆನ್ನಾಗಿರುತ್ತೆ ಸುಟ್ಟಿರುವಂಥದ್ದು. ನೋಡಿ ಈ ರೀತಿ ಇಷ್ಟೇ. ಈರುಳ್ಳಿ ತುಂಬಾ ಕಿವುಚಬಾರದು, ಈ ರೀತಿ ಬಿಟ್ಟು ಬಿಡಬೇಕು. ಇದು ನೀವು ಒಂದು ಎರಡು ಈರುಳ್ಳಿ ಬೇಕಂತಂದರೂ ಸುಟ್ಕೊಂಡು ಈ ರೀತಿ ಕಿವುಚ್ಕೋಬೋದು ಫ್ರೆಂಡ್ಸ್. ಯಾಕಂದರೆ ತಿನ್ನೋಕ್ಕೆ ಬಹಳ ಬಹಳ ರುಚಿಯಾಗಿರುತ್ತೆ ಸುಟ್ಟಿರೋ ಈರುಳ್ಳಿ. ಇದರ ಜೊತೆಗೆ ಹಾಕಿ ತಿಂತಾ ಇದ್ದರೆ ಅದರ ಮಜಾನೇ ಬೇರೆ ಫ್ರೆಂಡ್ಸ್. ಈಗ ಮೆಣಸಿನ್ಕಾಯನ್ನು ಕಿವುಚೋಣ. ತುಂಬಾ ಹಿಂಗೆ ಒಳಕ್ಕಿಟ್ಟು ಕಿವುಚಬೇಡಿ, ಒಂದೆರಡು ಮೂರು ಬೆರಳುಗಳಲ್ಲೇ ಹಿಂಗೆ ಕಿವುಚ್ಕೊಳ್ಳಿ. ಯಾಕಂದರೆ ವಿಪರೀತ ಉರಿ ಬರುತ್ತೆ ಕೈ, ಅದಕ್ಕೆ ರೂಢಿ ಇಲ್ಲದೆ ಇರೋರಿಗೆ ಉರಿ ಬರುತ್ತೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ನಾನು 5 ಹಾಕಿದ್ದೀನಿ. ಒಂದು ಟೊಮೆಟೊ, ಒಂದು ಬದನೆಕಾಯಿ, ಒಂದು ಈರುಳ್ಳಿ, 5 ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಯಿತು, ಗೊಜ್ಜು ರೆಡಿ ಆಯಿತು. ಈಗ ಮುದ್ದೆಗೆ ಹಾಕ್ಕೊಂಡು ಜಡಿತಾ ಇರೋದೆ ಫ್ರೆಂಡ್ಸ್. ಮಾಡಿ ನೋಡಿ, ತಿಂದು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಎಷ್ಟು ರುಚಿಯಾಗಿರುತ್ತಂದರೆ ಅಬ್ಬಾ ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ಮಾಡಿ ನೋಡಿ, ತಿಂದು ನೋಡಿ, ಇದರ ಟೇಸ್ಟ್ ಮಜಾನೇ ಬೇರೆ. Thank you.